ಮಂದಿರದಲ್ಲಿ ಸ್ಮರಣೆಯನ್ನ ಮಾಡುತ್ತಾ
ಮಾಡುತ್ತಾ
ಈ ಭೂಮಿಯ ಮೇಲೆ
ಹಾ
ಯುಗ ಯುಗದಲ್ಲಿ ಅವತಾರವನ್ನ ತಾಳಿ ದುಷ್ಟರ ಮರ್ದನೆಯನ್ನ ಮಾಡಿ ಶಿಷ್ಟರ ಪರಿಪಾಲನೆಯನ್ನ ಗೈದಿರತಕ್ಕಂಥ
ಹೌದು ಹೌದ್ರಿಪ್ಪ.
ಅನ್ಯಾಯ ಅಧರ್ಮ ಅತ್ಯಾಚಾರಗಳನ್ನ ಹೊಡೆದೋಡಿಸಿ ನ್ಯಾಯ ನೀತಿ ಧರ್ಮವನ್ನ ನೆಲೆಗೊಳಿಸಿರತಕ್ಕಂಥ
ಹೌದು
ಪವಾಡ ಪುರುಷ ಮಹಿಮಾ ಪುರುಷ ಸಿದ್ಧಿಯ ಪುರುಷನಾಗಿರತಕ್ಕಂಥ ಸದ್ಗುರು ಬೀರದೇವರ ಕರ್ತೃಗದ್ದಿಗೆಗೆ ಅನಂತ ಕೋಟಿ ದೀರ್ಘದಂಡವತ್ ಪ್ರಣಾಮಗಳನ್ನು ಸಮರ್ಪಣೆಯನ್ನ ಮಾಡಿ
ಹೌದು
ಬೀರದೇವರ ಪರಮ ಶಿಷ್ಯನಾಗಿ
ಹಾ
ತನ್ನ ಶರೀರದ ಹಂಗನ್ನೇ ಹರಿದು ದುಡಿದಿರತಕ್ಕಂಥ
ಹೌದ್ರಿಪ್ಪ.
ಮಾನವರಲ್ಲಿ ಮನಿಗೇನಿ, ದೇವರಲ್ಲಿ ದೇವಗೇನಿ, ಸಿದ್ಧರಲ್ಲಿ ಶಿವಗೇನಿ ಎನಿಸಿಕೊಂಡು
ಹೌದು
ಹಗಲಿರುಳು ಗುರು ಸೇವೆಯನ್ನ ಮಾಡಿ ಸಾಕ್ಷಾತ್ ಪರಮಾತ್ಮನನ್ನು ಈ ಧರಣಿಗಳಿಸಿ ಭಗವಂತನಿಂದ ಮುಂಡಾಸವನ್ನ ಪಡಿತಿರತಕ್ಕಂಥ
ಹೌದು
ಮಹಾರಾಷ್ಟ್ರ ರಾಜ್ಯ ಸೊಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ
ಹಾ
ಸುಕ್ಷೇತ್ರ ಹುಲಜಂತಿ ಗ್ರಾಮದಲ್ಲಿ ವಾಸ ಮಾಡಿರತಕ್ಕಂಥ
ಹೌದು ಹೌದ್ರಿಪ್ಪ.
ನನ್ನಪ್ಪ ಸಿದ್ಧ ಮಾಳಿಂಗರಾಯರ ದಿವ್ಯ ಕರ್ತೃಗತಿಗೆಗೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನ ಸಲ್ಲಿಸಿ
ಸಲ್ಲಿಸಿ
ಮಾಳಿಂಗರಾಯರ ಎರಡನೆಯ ಕ್ಷೇತ್ರವಾಗಿರತಕ್ಕಂಥ
ಹೌದು
ಭವ್ಯ ಭಾರತ ಸುವರ್ಣ ಕರ್ನಾಟಕ ಐತಿಹಾಸಿಕ ವಿಜಯಪುರ ಜಿಲ್ಲೆಯ
ಯಾವದ್ರಿಪ್ಪ?
ಗಂಡು ಮೆಟ್ಟಿದ ಇಂಡಿ ತಾಲೂಕಿನ ಪುಣ್ಯಕ್ಷೇತ್ರ ಪಾವನ ಕ್ಷೇತ್ರ ಸುಕ್ಷೇತ್ರವಾಗಿರತಕ್ಕಂಥ
ಹೌದು
ಈ ಒಂದು ಪೂಜಾರಿ ವಸ್ತಿಯಲ್ಲಿ ವಾಸ ಮಾಡಿರತಕ್ಕಂಥ
ಹಾ ಹಾ
ನನ್ನಪ್ಪ ಮಾಳಿಂಗರಾಯನ ಕರ್ತೃ ಗದ್ದಿಗೆಗೆ ಕೂಡ ಮತ್ತೊಮ್ಮೆ ಹಣೆ ಮಣಿದು
ಹೌದು
ಹಗಲಿರುಳು ಮಾಳಿಂಗರಾಯನಿಗಾಗಿ ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ದುಡಿದಿರತಕ್ಕಂಥ
ಹೌದು
ಉಂಡ ಊಟ ಕಂಡ ಕನಸ ಪಾತಾಳದೊಳಗಿನ ಭೇದ ಕೈಲಾಸದೊಳಗಿನ ಸುದ್ದಿ ಎಲ್ಲಿಯೋ ನಡೆದದ್ದನ್ನ ಕುಳಿತಲ್ಲೇ ಹೇಳುವಂತ
ಹೌದು ಹೌದ್ರಿಪ್ಪ.
ನಡೆದಾಡುವ ದೇವರು, ಮಾತನಾಡುವಂತಹ ದೇವರು,
ಹೌದು
ನಮ್ಮ ನಿಮ್ಮೆಲ್ಲರ ಉದ್ಧಾರಕರು ಆಗಿರತಕ್ಕಂಥ
ಹಾ ಹಾ
ಐವತ್ತೆಂಟು ವರ್ಷಗಳ ಪರಂತರವಾಗಿ
ಹೌದು
ಭಕ್ತರೇ ನನ್ನ ಸರ್ವಸ್ವ, ಭಕ್ತರೇ ನನ್ನ ಜೀವ, ಭಕ್ತರೇ ನನ್ನ ಪ್ರಾಣ ಅಂತ ತಿಳ್ಕೊಂಡು
ಹೌದು
ಹಗಲಿರುಳು ಗುರು ಮಾಳಿಂಗರಾಯನ ನಾಮಸ್ಮರಣೆಯನ್ನ ಮಾಡಿ
ಮಾಡಿ
ಹನ್ನೊಂದು ದಿನಗಳ ಪರ್ಯಂತರ ಅನ್ನ ನೀರನ್ನಿಲ್ಲದೆ
ಹೌದು
ಅನುಷ್ಠಾನ ಪದವಿಯನ್ನ ಪಡೆದು ಗೆದ್ದು
ಗೆದ್ದು
ಜಗತ್ತಿನಲ್ಲಿ ಆಗುವುದನ್ನೇ ನುಡಿಯುವುದು, ನುಡಿದಂತೆ ಜಗತ್ತಿನಲ್ಲಿ ನಡೆಯುವುದು
ಹೌದು ಹೌದು
ಅಂತ ಶಕ್ತಿ ಉಳ್ಳಂಥ ನಮ್ಮ ನಿಮ್ಮೆಲ್ಲರ ಉದ್ಧಾರಕರು ಆಗಿರತಕ್ಕಂಥ
ಹೌದ್ರಿಪ್ಪ.
ಸದ್ಗುರು ನನ್ನಪ್ಪ ಗುರು ಗೂಳಿಮಾರ ಅಮೋಘಸಿದ್ಧ ಮುತ್ತ ಅವರ ಪವಿತ್ರ ಪಾದಕ್ಕೆ ಮತ್ತೊಮ್ಮೆ ದೀರ್ಘದಂಡ ನಮನಗಳನ್ನು ಸಲ್ಲಿಸಿ,
ಹಾ ಹಾ ಸಲ್ಲಿಸಿ
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ
ಹೌದು
ನನ್ನಪ್ಪನ ಅನುಷ್ಠಾನದ ಅವಧಿಯಲ್ಲಿ ಗುರುವಿನ ಆದೇಶದಂತೆ
ಹಾ ಹಾ ಹೌದು
ಪ್ರತಿ ವರ್ಷ ಒಂಬತ್ತನೇ ತಿಂಗಳ ಹದಿಮೂರು ಮತ್ತು ಹದಿನಾಲ್ಕನೆಯ ತಾರೀಕಿನ ದಿವಸ
ಹೌದು ಹೌದು
ಈ ಭವ್ಯ ಜಾತ್ರಾ ಮಹೋತ್ಸವವನ್ನ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ
ಹಾ ಹಾ ಹೌದು
ಬಹು ವಿಜೃಂಭಣೆಯಿಂದ
ಹೌದ್ರಿಪ್ಪ.
ನಾಡಿನ ಮೂಲೆ ಮೂಲೆಗಳಿಂದ ಇಂಥ ಒಂದು ಮಳೆಗಾಲದ ಅವಘಡ ಅಡಚಣೆ ಇದ್ರೂ ಸಹಿತ
ಹಾ ಹಾ ಹೌದು
ನನ್ನಪ್ಪ ನಮ್ಮ ಬಾಳು ಬೆಳಗಿದವ, ನಮ್ಮ ಮನೆ ಬೆಳಗಿದವ, ನಮ್ಮ ಸಂಸಾರ ಉದ್ಧಾರ ಮಾಡಿದವ, ನಮಗ ದುಃಖದ ಸಾಗರದಿಂದ ನಗುವಿನೆಡೆಗೆ ತಂದವನ ಜಾತ್ರೆಗೆ ನಾವು ಹೋಗ್ಬೇಕಂತ ತಿಳ್ಕೊಂಡು ತಾವೆಲ್ಲ ಭಗವ ಭಕ್ತಿ ನಂಬಿಕೆ ಶ್ರದ್ಧೆಯಿಂದ ನಾಡಿನ ಮೂಲೆ ಮೂಲೆಯಿಂದ ಇಲ್ಲೆಲ್ಲ ಆಗಮಿಸಿದಿರಿ.
ಹೌದು ಹಾ ಹಾ ಹೌದು
ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಚಿಜ್ಯೋತಿಯಾಗಿ ಬೆಳಗತಕ್ಕಂಥ ಆತ್ಮ ಪರಮಾತ್ಮನಿಗೆ ಅನಂತ ಕೋಟಿ ಪ್ರಣಾಮಗಳನ್ನ ಸಲ್ಲಿಸಿ ತಮ್ಮೆಲ್ಲರಿಗೂ ನನ್ನ ಅನಂತ ಕೋಟಿ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.
ಹಾ ಹಾ ಹೌದು ಹೌದು ಹೌದು
ಇವತ್ತಿನ ದಿವಸ ಇಲ್ಲಿವರೆಗೆ ನನ್ನಪ್ಪನ ಭವ್ಯ ಮಾಳಿಂಗರಾಯನ ಬೆತ್ತದ ಗುರು ಗೂಳಿಮಾರ ಅಮೋಘಸಿದ್ಧ ಮುತ್ತೆ ಅವರೊಂದು ಭವ್ಯ ಮೆರವಣಿಗೆಯನ್ನ ಬೆಳಗಿನ ಜಾವದಲ್ಲಿ ಚಂದ್ರಭಾಗಾ ನದಿಯಲ್ಲಿ ಗಂಗಾ ಸ್ನಾನವನ್ನು ಮಾಡಿಕೊಂಡು ಎಲ್ಲ ವೈಭವದೊಂದಿಗೆ ತಾವೆಲ್ಲರ ನೋಡಿದಿರಿ.
ಹಾ ಹಾ ಹೌದು ಹಾ ಹೌದು ಹೌದು
ಇಂದಿನ ದಿವಸ ಜಾಗರಣೆ ಮಹೋತ್ಸವವನ್ನ ಭಕ್ತಿಪೂರ್ವಕವಾಗಿ ನಡೀಲಿ ಅಂತ ತಿಳ್ಕೊಂಡು ಜಗತ್ ಪ್ರಸಿದ್ಧವಾಗಿರ್ತಕ್ಕಂಥ
ಹೌದು ಹಾ ಹಾ
ಯಾವ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಶಿವಣಿಗೆಯ ಗ್ರಾಮದ
ಹೌದು ಹಾ ಹಾ
ಸಾಹಿತಿಗಳು, ಪ್ರವಚನಕಾರರು, ಗಾಯಕರು ಆಗಿರತಕ್ಕಂಥ
ಹೌದು ಹಾ ಹಾ ಹೌದು ಹೌದು
ಹಾಲು ಮತದ
ಹಾ ಹಾ
ಹೊಳೆಯನ್ನ ಈಸಿ ತಾವು ಕಂಡಂತ ಅನುಭವವನ್ನ ಸರ್ವರಿಗೂ ಹಂಚುವಂತ ಸರಳ ಸ್ವಭಾವದ ಯಾವ ನಮ್ಮ
ಹೌದು ಹಾ ಹಾ ಯಾರ್ರಿಪ್ಪ?
ಆತ್ಮೀಯ ಕಲಾವಿದರಾಗಿರ್ತಕ್ಕಂಥ
ಹಾ ಹೌದು
ಶಿವರಾಯ ಮಾಸ್ತರ್ ಇವತ್ತ ಬೆಳಗಿನ ಜಾವದವರೆಗೂ ಕೂಡ ಈ ಒಂದು ಪುಣ್ಯಕ್ಷೇತ್ರದಲ್ಲಿ
ಹಾ ಹಾ
ನನ್ನಪ್ಪನ ಮಾಳಿಂಗರಾಯನ ಈ ಜಾಗದಲ್ಲಿ ತಮ್ಮ ಸೇವೆಯನ್ನ ಸಲ್ಲಿಸ್ತಾರ.
ಹೌದು.
ಅವರ ಜೊತೆಯಾಗಿ ಇದು ನಮ್ಮದು ಮ್ಯಾಳ ಹೆಂಗ,
ಹಾ ಹೆಂಗ್ರಿಪ್ಪ ಇದು ಮ್ಯಾಳ?
ಇವರು ಹಾಲಹಳ್ಳಿ ಗೌಡ್ರು ಲಚ್ಚಾಣದಾಗ ಹಸ್ಕೂಲ್ ಸಾಲಿ ನೌಕರಿ ಮಾಡೋರು
ಹಾ, ದಿವ್ಸ ಸಾಲಿಗೆ ಹೋಗವ್ರು.
ಹೋಗವರು.
ಹೌದಾ?
ಇವರು ಗುಣಕಿಯವರು ಇವತ್ತು ಬಂದು ದಿಮ್ಮ ಬಡಿಯವರು.
ಹಾ ಹಾ
ಇವರು ಗುಗುದಡ್ಡಿ ಅವರು ನಮ್ಮ ಮ್ಯಾಳ್ನಾಗ ಹಿಮ್ಮ್ಯಾಳ ಹಾಡವರು.
ಹೌದು. ಹಾ ಹಾ
ಇವರು ಇಂಡಿಯವರು
ಹೌದಾ?
ಕಂಟ್ರೋಲ್, ನಾವು ನೌಕರಿ ಒಳಗೆ ಕಂಟ್ರೋಲ್ ಮಾಡ್ಬೇಕಂತೇಳಿ ನಮ್ಮ ಬೆನ್ನು ಬಂದವರು
ಇಲ್ಲಿ ಎಲ್ಲಾರನ್ನ ನಮ್ಮನ್ನ ಕಂಟ್ರೋಲ್ ಮಾಡವ್ರು.
ಮಾಡವರು.
ಹೌದು.
ನಾವೊಬ್ಬರು ಸಿಂದಗಿ ತಾಲೂಕದಿಂದ ಗುಬ್ಬೇವಾಡದವರು.
ಹಾ ಹಾ ಹೌದು ಹೌದು.
ಇಷ್ಟೆಲ್ಲ ಊರದಿಂದ ಬಂದು
ನೋಡ್ರಿಪ್ಪ ಮ್ಯಾಳ.
ನಮ್ಮ ನಮ್ಮ ಸಂಸಾರದ ಅಡಚಣೆಗಾಗಿ ನಮ್ಮ ವೈಯಕ್ತಿಕ ಕೆಲವು ತೊಂದರೆಗಳನ್ನು ನೀಗಿಸೋಗೋಸ್ಕರವಾಗಿ ಮುತ್ತಾನಲ್ಲಿ ಆಶೀರ್ವಾದಕ್ಕಾಗಿ ಬಂದು ಗುರು ಆಶೀರ್ವಾದವನ್ನು ಪಡ್ಕೊಂಡು ಒಳ್ಳೆ ದಾರಿಯನ್ನ ಕಂಡು ನಾವು ಇವತ್ತಿನ ದಿವಸ ಭಗವಂತನ ನಾಮಸ್ಮರಣೆಯನ್ನ ಮಾಡೋಣ ಅಂತ ತಿಳ್ಕೊಂಡು
ಹಾ ಹೌದು. ಹಾ ಹಾ ಹೌದು. ಹಾ ಹಾ ಹೌದು. ಹಾ ಹೌದು ಹೌದು.
ಇವತ್ತಿನ ದಿವಸ ನಮ್ಮ ಶಿವರಾಯ ಮಾಸ್ತರ ಜೊತೆಯಲ್ಲಿ ನಮ್ಮದು ಯಥಾಮತಿಗೆ ನೆಲಕಿದಷ್ಟು
ಹಾ ಹಾ ಸೇವಾ ನಡೀತದ್ರಿಪ್ಪ.
ಸೇವಾ ಮಾಡಬೇಕಾಗ್ಯದ.
ಹೌದು.
ಅದಕ್ಕೆ ಈ ಒಂದು ಸತ್ಸಂಗದ ಸೇವೆಯಲ್ಲಿ
ಹಾ ಹಾ
ಹಾಡುವಂತ ಹಾಡಿನಲ್ಲಾಗಲಿ, ಬಾರ್ಸಾಡ್ತಕ್ಕಂಥ ವಾದ್ಯಗಳಲ್ಲಾಗಲಿ, ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಾಗಲಿ ಹೀಗೆ ಹತ್ತು ಹಲವಾರು ಆಗುವಂಥ ಲೋಪದೋಷಗಳನ್ನ ಎತ್ತಿ ತೋರಿಸಲಾರದೆ ಬದಿಗೆ ಒತ್ತಿ, ಯಾಕಪ್ಪ ಅಂತಂದ್ರ ಇದು ಮೇಳ
ಹೌದು ಹೌದು. ಹಾ ಹಾ ಹೌದು. ಯಾಕ್ರಿಪ್ಪ? ಹಾ ಹಾ
ಇಟ್ಟೆಲ್ಲ ಹೇಳ್ದೇವಲ್ಲ, ಹಿಂಗ ಸುತ್ತ ಹೊಡೆದಿದ್ದ ಮೇಳದ.
ಹೌದು.
ಮತ್ತು ಹೊತ್ತೋಣ ಇವ್ರು ಲಚ್ಚಾಣ ಸಾಲಿಗೆ, ನಾವು ಗುಬ್ಬ್ಯಾಡಕ, ಇವ್ರು ತಮ್ಮ ಕಾಯಕಕ್ಕೆ ಅವ್ರು ಹೋಗೋರು ಅದಾರ.
ಆದ್ರ ರೊಕ್ಕ ಎಲ್ಲಾರ್ಕಿನ್ನ ಹೆಚ್ಚಿಗೆ ತೊಗೊಂಡಾರ.
ಅದು ನಿನ್ನ ಹೇಳುವುದದ.
ಹಾ ಹಾ ಯಾಕಂದ್ರ ತಪ್ಪು ಮಾಡ್ತಾರ ಅಂತ ಹೇಳ್ತೀರಿ, ರೊಕ್ಕ ತೊಗೊಂಡಾರ ಅಂತ ಹೇಳಲಾಗಿರಿ, ಅದು ನಾವು ಹೇಳ್ಬೇಕಾಗ್ಯದ.
ರೊಕ್ಕ ತಗೊಂಡ್ರಿ ತಪ್ಪ ಯಾಕೆ ಮಾಡ್ತೀರಿ?
ಹೌದು, ಮತ್ತ ಅಲ್ಲಿ ಅವ್ರದ್ರಿ ಇಲ್ಲಿ ಅವ್ರದ್ರಿ ಎಲ್ಲಿ ಅವ್ರಿ ಒಂದೊಂದ್ ದಿನ ಬಂದಿರಿ ಅಂತೇಳಿ ನೋಡು, ರೊಕ್ಕ ಬಿಟ್ಟು ಹಾಡ್ಬೇಕ್ರಿ ಹೆಂಗೆ?
ಪಗಾರ ತಗೊಂಡು ಹೊಲಕ್ಕೆ ಬಂದಿರಿ ಅಂದ್ರೆ ಕಸ ಯಾಕೆ ಕಸರ್ ಮುಸರ್ ಕೆತ್ತರಿ, ಆದಷ್ಟಾಗ್ಲಿ ನುಂಬ ಸ್ವಚ್ಛನೆ ಕೆತ್ತರಿ.
ಹೌದು. ಹಾ ಹಾ
ಹೌದು ಹೌದು. ಜಗತ್ತಿನೊಳಗ
ಏನಾಯ್ತ್ರಿ ಜಗತ್ತಿನ ಒಳಗ?
ಎಲ್ಲಾ ದೇವರುಗಳೇ ಬೇರೆ,
ಹಾ
ಈ ಪುಣ್ಯಕ್ಷೇತ್ರ ಪೂಜಾರಿ ವಸ್ತಿ ನನ್ನಪ್ಪ ಅಮೋಘ ಸಿದ್ಧ ಮುತ್ಯಾನ ದಾರಿನೇ ಬೇರೆ.
ಹೌದು.
ಎಷ್ಟು ದಿವಸ ನಮ್ಮ ಜೀವನ ಹೆಂಗ ಆಗ್ಯದಪ್ಪ ಅಂತ ಕೇಳಿದ್ರ,
ಹೆಂಗಾಗ್ಯದ್ರಿಪ್ಪ?
ಉಣ್ಣಿ ಕೆಚ್ಚಲದೊಳಗಿದ್ದು ಉಣ್ಣದು ಅದು ನೊರೆ ಹಾಲು, ಉಣ್ಣಿ ಕೆಚ್ಚಲದೊಳಗಿದ್ದು ಉಣ್ಣದು ಅದು ನೊರೆ ಹಾಲು, ಪುಣ್ಯವನ್ನು ಮಾಡಿ ಉಣ್ಣಲೊಲ್ಲದವನ ಇರುವು ಉಣ್ಣಿಗಿಂತಲೂ ಕರಕಷ್ಟ ಸರ್ವಜ್ಞ ಅನ್ನುವಂಗಾಗ್ಯದ.
ಹೌದು. ಹಾ ಹಾ ಹೌದು. ಅದು ಹೆಂಗ್ರಿಪ್ಪ ಉಣ್ಣಿದು?
ಆಕಳ ಕೆಚ್ಚಲದೊಳಗ ಅಮೃತಮಯವಾಗಿರ್ತಕ್ಕಂಥ ಹಾಲ ತುಂಬಿಕೊಂಡದ.
ಹಾ, ಹಾಲು ತುಂಬಿಕೊಂಡದ.
ಏನು? ಆಕಳ ಕೆಚ್ಚಲದೊಳಗ ಅಮೃತಮಯವಾಗಿರ್ತಕ್ಕಂಥ ಹಾಲ ತುಂಬಿಕೊಂಡದ.
ಹೌದು.
ಕರೆ ಉಣ್ಣೆ ಇಪ್ಪತ್ತ ನಾಲ್ಕು ತಾಸು ಅಲ್ಲೇ ಕೆಚ್ಚಲದೊಳಗೆ ಆದ.
ಹಾ ಹಾ.
ಒಂದು ದಿವಸ ಆದರೂ ಆಕಳ ಹಾಲ ಕುಡಿದು ಆಕಳ ಹಾಲಿನ ರುಚಿ ಕಂಡಾದೇನು?
ಇಲ್ರಿಪ್ಪ, ಉಣ್ಣಿ ಕೆಲಸನೇ ಬೇರೆ ಅದು. ಹಾಲು ಕುಡ್ದಿಲ್ಲದು.
ಹಾಲು ಕುಡಿಬೇಕಾದ್ರ
ಏನಾಗಬೇಕು?
ನಾ ಕರ ಆಗಬೇಕು.
ಹಾ ಹಾ ಹಾ.
ಕರ ಆಗಿ ಅದರ ಕಾಲೊಳಗ ನಿಂತು ಕೊಟ್ಟಿಗ್ಯಾಗ ರಾಡ್ ಇರ್ಲಿ, ರೊಜ್ಜ ಇರ್ಲಿ, ಹೊಲಸು ಇರ್ಲಿ, ಏನೇ ಇದ್ರು ಸಹಿತ ಕೆಚ್ಚಲಕ್ಕೆ ತಲೆ ಬಾಗೇಬೇಕು, ಬಾಯಿ ಹಾಕಬೇಕು.
ಹೌದು ಹೌದು ಹೌದು. ಹಾ ಹಾ. ಹೌದು ಹೌದು.
ನಾ ಊರ ಗೌಡದಿನಿ, ಆಕಳ ಕೆಳಗ ನಾ ಕುಂಬಿಯರಿ ಕುಡಿತೀನಿ ಅಂದ್ರೆ ಕುಡಿಲಕ್ಕ ಬರ್ತದ ನಾ ಆಕಳ ಹಾಲ?
ಹಾ ಹಾ ಹಾ. ಹಂಗ್ಯಾಂಗ್ರಿಪ್ಪ?
ಏ ನಾ ಲಚ್ಚಣದಾಗ ದೊಡ್ಡ ಹೆಡ್ ಮಾಸ್ಟರ್ ಪೋಸ್ಟ್ ಕೊಟ್ಟಾರ ಈಗ,
ಹಾ, ನಾಳೆಗೆ ಅದದು ಇನ್ನ.
ಇನ್ಚಾರ್ಜ್ ನನಗೆ ಅದ.
ಹಾ ಹಾ.
ಏ ನಾ ಯಾಕೆ ಹೊಲಸಿನ್ಯಾಗ ನಿತ್ತು ಆಕಳ ಕೆಚ್ಚಲದಾಗ ಬಾಯಿ ಹಾಕಲ್ಲ ಅಂದ್ರೆ ಹಾಲು ಸಿಗ್ತಾವ್ರಿ ಹಳ್ಳಿ ಗೌಡ್ರ?
ಸಿಗಲ್ರಿಪ್ಪ, ಉಣ್ಣೆ ಆಗಬೇಕಾಗ್ತದ.
ನೀ ಗೌಡಿರು, ಸುಬೇದಾರ ಇರು, ಸರ್ದಾರ ಇರು, ಮಾಸ್ತಾರ ಇರು,
ಹಾ ಹಾ.
ಡೊಳ್ಳಿನ ಪದ ಹಾಡೋವರೇ ನೀ ಇರು, ಏನೇ ಇದ್ರು ಸಹಿತ ನಿನಗೆ ಅಮೃತಮಯವಾಗಿರ್ತಕ್ಕಂಥ ಹಾಲು ಬೇಕಾಗಿತ್ತು ಅಂದ್ರ ಆಕಳ ಕೊಟ್ಟಿಗೆ ಒಳಗೆ ಹೋಗಬೇಕು.
ಹೌದು ಹೌದು. ಏನಾಗಬೇಕು?
ಆಕಳ ಕಚ್ಚಲ ತಳಗ ಬಾಯಿ ಹಾಕಿ
ಹಾ,
ನಾವು ಕುಡುದೇವಪ್ಪ ಅಂತಂದ್ರೆ ಅಮೃತಮಯವಾಗಿರ್ತಕ್ಕಂಥ ಹಾಲು ಸಿಗ್ತಾವ.
ಸಿಗುತ್ತಾವ್ರಿಪ್ಪ.
ಆದ್ರೆ ಉಣ್ಣೆ ಅಲ್ಲೇ ಆದ ಕರೆ ಅದು ಒಂದು ದಿವಸ ಹಾಲಿನ ರುಚಿ ಕಂಡಿಲ್ಲ.
ಹಾ ಹಾ.
ಹೇಳೋ ತಾತ್ಪರ್ಯ ಇಷ್ಟೇ ಅದ, ಜಗತ್ತಿನೊಳಗೆ ಹೆಚ್ಚಿನ ದೇವರ ನಮ್ಮ ಬಗಲೊಳಗೆ ಅದಾನ.
ಎಷ್ಟ್ರಿಪ್ಪ? ಹಾ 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 ಹಾ.
ಕರೆ ಚಟ ನಂಬದ್ ಹೆಂಗದ?
ಹೆಂಗ ಉಣ್ಣಿ ಚಟ?
ಉಣ್ಣಿ ಚಟ ನಂಬಲ್ಲ ಅದ.
ಹೌದು.
ಅದಕ್ಕೆ ಉಣ್ಣಿ ಗುಣ ಅಳುದು ಕರುವಿನ ಗುಣ ಕಲಿತೇವಪ್ಪ ಅಂತಂದ್ರ
ಹಾ ಹಾ. ಅಳದು. ಹೌದು.
ನಮಗೂ ಅಮೃತಮಯವಾಗಿರ್ತಕ್ಕಂಥ ಹಾಲ ಸಿಗ್ತಾವ,
ಹಾ ಹಾ.
ದಕ್ತಾವ.
ಹೌದು.
ಅದಕ್ಕ ಜಗತ್ತಿನಾಗ ಎಲ್ಲಾರ ದೇವರು ಹೇಳೋದು ಬೇರೆ, ನನ್ನಪ್ಪ ಅಮೋಘಸಿದ್ಧ ಮುತ್ತ ದೇವರು ಹೇಳುವುದೇ ಬೇರೆ.
ಹಾ ಹಾ. ಹೌದು.
ಯಾರೇ ನೀವು ಹೊಸದಾಗ ಬರ್ರಿ, ದೇವರು ಕೇಳಕ್ ಹೇಳ್ತಾರ, ನೀ ಇಂತಲ್ಲಿ ಇಂತಾದೆ ಹಿಂಗೆ ತಪ್ಪು ಮಾಡಿದಿ, ನಿಮ್ಮ ಅಜ್ಜ ಮುತ್ತ ನಿಮ್ಮ ಏಳು ತಲೆ ಹಿಡ್ಕೊಂಡು ಸಹಿತ ಹೇಳುವಂತ ತಾಕತ್ ಅಮೋಘಸಿದ್ಧ ಮುತ್ತ ಆದ.
ಹಾ. ಹೌದು. ಆದ ಆದ್ರಿಪ್ಪ.
ಇಂತಲ್ಲೇ ತಪ್ಪು ಮಾಡಿದಿ, ಈ ತಪ್ಪಿಗೆ ಒಪ್ಪಿಕೊಂಡು ಶರಣಾಗಿ ಮಾಳಿಂಗರಾಗಿ ನಿನಗೆ ದುಡಿದಿಯಪ್ಪ ಅಂತಂದ್ರೆ ನೀನು ಹಿಂಗೆ ನಡಿ, ನಿನಗೆ ಉದ್ಧಾರ ಆಗ್ಲಿಕ್ಕಪ್ಪ ಅಂತಂದ್ರೆ ಬಂದ ಮುಂಗ ಹಿಡಿದು ಕೇಳು
ಹೌದು. ಹಾ. ಹೌದು ಹೌದು.
ಜೇರ, ನಿನಗೆ ದುಡಿದ್ರು ಸಹಿತ
ಹಾ ಹಾ.
ನಿನ್ನ ಜೀವನ ಬದಲಾವಣೆ ಆಗಲಿಲ್ಲ ಅಂದ್ರ ಹತ್ತು ರೂಪಾಯಿ ಬೇಡ, ಐದು ರೂಪಾಯಿ ಊದಿನ ಕಡ್ಡಿನ ತಂದು ಈ ದೇವ್ರಿಗೆ ಹಚ್ಚಲಾಕ ಹೋಗಬೇಡ, ಹೊಳ್ಳಿ ಕಡೆ ನೋಡ್ಲಕ್ ಹೋಗಬೇಡ.
ಹಾ ಹಾ ಹೌದು ಹೌದು.
ಹೆಂಗ ಇಲ್ಲೇ ಡ್ರಾ ಇಲ್ಲೇ ಬಹುಮಾನ ಅನ್ನುವಂಗ ಇದು ನನ್ನಪ್ಪಂದು.
ಹೆಂಗ್ರಿಪ್ಪ? ಹಾ ಹೌದು ಹೌದು.
ಇನ್ನು ಕೆಲವು ಮಠದೊಳಗದ ಹನ್ನೊಂದು ಮಾಸಿ ನಡ್ಕೋ, ಇಪ್ಪತ್ತೊಂದು ಮಾಸಿ ನಡ್ಕೋ, ಹನ್ನೊಂದು ವರ್ಷ ನಡ್ಕೋ,
ಹೆಂಗ್ರಿಪ್ಪ? ಹಾ ಹಾ ಮಠಕ್ಕೆ ಏನೇನು ಕೊಡುದು?
ಒಂದ್ ಪಟ್ಟು ಮುಗಿಬೇಕು ನಿನಗೆ. ನಿಂಬೇಕಾ ಕಟ್ತೀನಿ, ದಾರ ಕಟ್ತೀನಿ,
ಹಾ ಹಾ
ತಾಯಿತ್ ಕಟ್ತೀನಿ.
ಏನೇನು ಕೊಡ್ಬೇಕು?
ಅಟ್ಟು ಮಾಡಿ ಅಟ್ಟು ಮಾಡಿ ಆಗ್ಲಿಲ್ಲ ಅಂದ್ರೆ ಅವ ಲಾಸ್ಟಿಗೆ ಹೇಳ್ತಾನ, ನಾ ಹೇಳ್ದಾಗ ನೀ ದುಡ್ಕೊಂಡಿಲ್ಲ ಅದಕ್ಕಲ್ಲೇ ಆಗಿಲ್ಲ, ಹೊಳ್ಳಿ ನಮ್ಮ ಮೇಲೆ ಹಾಕವ.
ಏನತ್ರಿಪ್ಪ? ಹಾ ಹಾ
ಆದ್ರೆ ನಮ್ಮ ದೇವ್ರ ಹಂಗಲ್ಲ, ನಾ ಹೇಳ್ದಂಗ ನಡಿ, ನಿನ್ನ ಜೀವನ ಪರಿವರ್ತನೆ ಆಗ್ಲಿಕ್ಕಪ್ಪ ಅಂತಂದ್ರೆ ಇವತ್ತಿಗೆ ನಾ ದೇವ್ರು ಹೇಳೋದು ಬಿಟ್ಟೆ ಅಂತ ತಿಳ್ಕೊಂಡು ಯಾರಿಗೆ ಒಂದು ರೂಪಾಯಿ
ಹೌದು. ಹಾ ಹಾ ಹೌದು.
ಕೈ ಒಡ್ಲಾರ್ದೆ. ಹಾಲಾಳ ಮಾಸ್ತರ್ ಅವ್ರ ಊರ್ಗೌಡ್ರು ನೀವು,
ಹಾ ಗೌಡ್ರಿಪ್ಪ.
ಊರ್ಗೌಡ್ರು ಅಂದ್ರೆ ಊರಿಗೆ ತಾಯಿ ತಂದಿದ್ದಂಗ.
ಹಾ ಹಾ
ಸುತ್ತಿನ ಏಳು ಊರು ನ್ಯಾಯ ನಿಂಬಲ್ಲಿ ಬರು.
ಹೌದು.
ಗಂಡ ಹೇಳ್ತ ಹೊಡೆದಾಡಿದ್ರು ಬರುದೇ, ಅತ್ತಿ ಸೊಸೆ ಹೊಡೆದಾಡಿದ್ರು ಬರುದ್ರೆ, ಅಪ್ಪ ಮಗ ಹೊಡೆದಾಡಿದ್ರು ನಿಂಬಲ್ಲಿ ಬರುದೇ.
ಹಾ ಹಾ ಹೌದು ಹೌದು.
ಇಂಥ ದೊಡ್ಡವರು ಇಂಥ ಮಂಟಪ ಹೊಡಿಬೇಕಾದ್ರ ಅಂದಾಜು ಎಷ್ಟು ಖರ್ಚಾಗ್ಬೋದ್ರಿ?
ಹಾ ಹಾ ಹಾ
ಇವ್ರು ಹಾಡೋರ್ಗೆ ಏನು ಗೊತ್ತಾ? ಸೋಮ ವೇದಿಕೆ ಮಾಡಿ ಮೈಕ್ ಸೌಂಡ್ ಏ ಜಾಸ್ತಿ ಇಡ್ರಿ, ಬರೇ ಸೌಂಡ್ ಇಡ್ರಿ,
ನಾವು ಹಿಂಗ್ ಕೈ ಮಾಡೋರೆ ಒಟ್ಟ.
ಎಷ್ಟು ಸೌಂಡ್ ಇಟ್ರು ಹೋ ನಿನ್ನ ಸೌಂಡ್ ಮಾಡ್ರಿ ಅವ್ರೆ.
ಹಾ ಹಾ
ನೀವು ಊರ್ಗೌಡ್ರು ಎಲ್ಲಾನು ನಿಮಗೆ ಹೌದಲ್ಲ ಎಲ್ಲ ಬರ್ತಾವ.
ಎಲ್ಲ ಗೌಡ್ರಿಗೆಲ್ಲ ಅನುಭವ ಅದ.
ಇಂಥ ಒಂದು ಮಂಟಪ ಹೊಡಿಬೇಕಾದ್ರ ಏಸೂರು ಪಟ್ಟಿ ಎತ್ತಬೇಕು, ಎಟ್ಟು ರೊಕ್ಕ ಕೂಡಿಸ್ಬೇಕು, ಎಟ್ಟು ಕೂಡಿಸದ ಇಷ್ಟೆಲ್ಲ ಅರೇಂಜ್ಮೆಂಟ್ ಈ ತರ ಆಗಿ ನಿಂದಿರ್ತದ.
ಹಾ ಹೌದು. ಹಾ ಹಾ
ಆ ನೋಡ್ರಿ ಸರಳ ಎಟ್ಟು ಹೇಳ್ತಾರ ಕಂಡಕ್ಟರ್ ಸರ, ಇಂಥ ಛತ್ ಹೊಡಿಬೇಕಾದ್ರೆ ಭಾಳ ಆದ್ರ ಹದಿನೈದು ಲಕ್ಷ ಬೇಕತ್ತ. ಹಾ, ಇಂಥ ಛತ್ ಹೊಡಿಬೇಕಾದ್ರೆ ಭಾಳ ಆದ್ರ ಹದಿನೈದು ಲಕ್ಷ ಅತ್ತ.
ಹಾ ಹಾ ಹೌದು.
ಹದಿನೈದು ಲಕ್ಷ ರೊಕ್ಕ ಕೊಡೋರು ಯಾರು? ಊರ್ಗೌಡ್ರು ಕೊಡ್ರಪ್ಪ ನಾಳೆಗೆ ಒಂದ್ ಐದು ಲಕ್ಷ ರೂಪಾಯಿ ಪಟ್ಟಿ.
ಏ ಗೌಡ್ರ ನ್ಯಾಯ ಮಾಡೋರು ಬರೀ.
ಅಲ್ಲ ಹಿಂಗ ಯಾರೇ ನಮ್ಮಂತಾವು ಚೀಟಿ ತಗೊಂಡ್ ಹೋಗಿ ನಿಂದ್ರಬೇಕು. ಗೌಡ್ರ ಊರಿಗೆ ಗೌಡ್ರ ಅದ್ರಿ ಒಂದ್ ಐದ್ ಸಾವಿರ ರೂಪಾಯಿ ಪಟ್ಟಿ ಕೊಡ್ರ ಇವ್ರ ಏನಂತ ಗೊತ್ತನ?
ಹಾ
ಏಯ್ ಊರಾಗ ನಾ ಒಬ್ಬನೇ ಏನೇನ, ನಾ ಒಬ್ಬನೇ ಜಾತ್ರೆ ಮಾಡವ ಏನ?
ಹಾ ಹಾ
ಇಡೀ ಊರದ ಊರ್ ಎತ್ತಿ ಬರ್ರಿ, ಊರ ದೇವ್ರದ, ನನ್ನ ಸ್ವಂತ ದೇವ್ರದನ.
ಹಾ ಹಾ ಹೌದು. ಹಾ ಹಾ ಹೌದು.
ಈಗ ನಾ ಕುಡಾವಿಟ್ಟು ಬೇಕಂದ್ರ ತಗೋರಿ, ಇಲ್ಲಿ ಕಾದ್ರೆ ಜಾಗ ಖಾಲಿ ಮಾಡ್ರಿ.
ಹಾ ಗೌಡ್ರ ಅದಾರ ತಗೋಬೇಕೆ ಆತದ್ರಿಪ್ಪ.
ಹತ್ತು ಸಾರಿ ಬೈ ಬೈದ ಐವತ್ತೊಂದು ರೂಪಾಯಿ ಕೊಟ್ಟು ಕಳಿಸಿ ಬಿಡ್ತ.
ಹಾ ಹಾ ಹೌದು.
ಹಾ, ಮತ್ತ ಮರು ದಿವ್ಸ ಏ ನಾ ನಿನ್ನ ಐವತ್ತು ರೂಪಾಯಿ ಕೊಟ್ಟಿನಿ ಮಟ್ಟಕ ಮಕ್ಕಳ ಎಲ್ಲೆಲ್ಲಿಟ್ರಿ ಲೆಕ್ಕ ಹಾ ಅಂತಿರ್ತಾರ.
ಹಾ ಲೆಕ್ಕ. ಹಾ ಹಾ ಹೌದು.
ಯಾರಿಗೂ ಏ ನೀ ಹಾಲಳ್ಳವ, ನಿನ್ನ ನೌಕರಿಯಾಗಿಟ್ಟೆಲ್ಲ ದೇವ್ರ ಆನಂದಿಟ್ಟನ ಮಾಳಿಂಗ್ರ ಈಗ ಒಂದ ಇಟ್ಟು ರೊಕ್ಕ ಕೊಡುತ್ತೇನೆ ಹಾಲಳ್ಳಿಗೆ ಬಂದ್ರು ಲಚ್ಚಾಣಕ್ಕೆ ಬಂದ್ರು, ಏನ ಏನ ಬಿಲ್ ಬುಕ್ಕ ಒಂದ ಬ್ಯಾಗ್ ತಗೊಂಡು ಏನ ಕಂಡಕ್ಟರ್ ಸರ್ ಮನೆಗೆ ಹೋದ್ರು, ಎಲ್ಲಿ ಹೋದ್ರು, ಯಾರಿ ಯಾರಿಗೆ ಕೇಳಿದ್ರು ನೀ ಇಷ್ಟೇ ಪಟ್ಟಿ ಕೊಡುತ್ತೆ ಯಾರಿಗಂದ್ರು,
ಎಲ್ಲಿ ಇಲ್ರಿಪ್ಪ. ಹಾ ಹಾ ಎಲ್ಲಿ ಇಲ್ಲ, ಯಾರಿಗಿ ಇಲ್ಲ.
ಯಾರಿಗೆ ಬಾಯಿ ಹೊಡೆದು ನೀ ಹಿಂಗೆ ಕೊಡೋತ್ ಯಾರಿಗೂ ಕೇಳಿಲ್ಲ.
ಹೌದು.
ಆದ್ರೆ ನನ್ನಪ್ಪ ಮಾಳಿಂಗರಾಯ ನನ್ನ ಗಂಡನ ಬಲ ನನಗಿತ್ತಪ್ಪ ಅಂತಂದ್ರ ನಾ ಎಲ್ಲೇ ಇರ್ಲಿ ಹೆಂಗೆ ಇರ್ಲಿ ನೀ ಹೆಂಗ ಮಾಡಿಸ್ಕೋತೀವಿ ಮಾಡಿಸ್ಕೋ, ನೀ ಮಾಡಿಸದಂಗ ಮಾಡುವಂತಹದ್ದು ಕರ್ತವ್ಯ ನಂದ ತಿಳ್ಕೊಂಡು ನಾ ವರ್ಷಕ್ಕಿಟ್ಟು ಹೆಚ್ಚೆಚ್ಚಿಗೆ ಖರ್ಚು ಮಾಡಿ ಜಾತ್ರೆ ಮಾಡ್ತಾರ ಕರೆ ಇಂಥ ದೊಡ್ಡ ಜಾತ್ರೆ ಮಾಡ್ತೀನಿ ಕೊಡು ಇಟ್ಟ ತಿಳ್ಕೊಂಡು ಯಾರು ಅಂದಿಲ್ಲ.
ಹಾ ಹಾ. ಹೌದಾ? ಹಾ ಹಾ.
ಏ ನಾವು ಪಟ್ಟಿ ಜಾತ್ರೆನೇ ಮಾಡಿದೇವ್ರಿಪ್ಪ ಇದು.
ಹಾ ಹಾ.
ಅಗ್ದಿ ಬಿಲ್ ಬುಕ್ ಒಂದು ವರ್ಷಗಟ್ಲೆ ಅಡ್ವಾನ್ಸ್ ಮಾಡುದ್ರಿ, ಮನೆ ಮನೆ ತಿರುಗಾಡೋದು.
ಹಾ. ಹೌದು.
ಅದಕ್ಕೆಲ್ಲ ಹೇಳುದು ಜಗತ್ತಿನಾಗ ಎಲ್ಲಾರು ದೇವ್ರು ಹೇಳಿ ಜಾತ್ರೆ ಮಾಡೋದೇ ಬೇರೆ.
ಹಾ ಹಾ.
ಈ ಒಂದು ಪೂಜಾರಿ ವಸ್ತಿ ಒಳಗೆ ನನ್ನಪ್ಪ ಅಮೋಘಸಿದ್ಧ ಮುತ್ಯ ದೇವರು ಹೇಳಿ ಜಾತ್ರೆ ಮಾಡೋದೇ ಬೇರೆ.
ಹೌದು. ಹೌದು.
ಅದಕ್ಕ ಅಂತ ಒಂದು ಸತ್ಯದ ಜಾಗ ಇಲ್ಲಿ ಐತತೆ ತಿಳ್ಕೊಂಡು ಇವತ್ತಿಷ್ಟೆಲ್ಲ ಜೇರ ನಿಮ್ಮ ಊರ್ ಜಾತ್ರೆಯಾಗ ಹಿಂಗ ಮಳಿ ಬಂದ್ರ ಬೆಳಗನ ಮಕ್ಕೊಂಡು ಹೊತ್ತು ಹೊಂಟ ಚಚಕ ಆಗ್ಯದಿಲ್ಲ ರೋ ಮಕ್ಕಳ ಹೋಗೋರು ಇಂಥ ಗೌಡ್ರು.
ನಿಮ್ ನಿಮ್ಮಂತ ಅಡ್ಗೆವ್ರಿಗೆ.
ಹಾ ಹಾ. ಹೌದು.
ನಮಗೆ ಬರ್ಬೇಕಂತ ಮಾಡಿದೇವ್ರಿ, ಏಕಾಟ ಮಳೆ ಹತ್ತಿ ದಾರಿನೇ ಸಿಗಲಾರ್ದಂಗ ಆಯ್ತು. ಕರೆ ನಾವು ಒಂಬತ್ತಕ್ಕೆ ಬರ್ತಿದ್ದೇವೆ, ಕರೆ ಹನ್ನೊಂದು ಆಯ್ತು ಅನ್ನೋದು ನಮ್ಮಂತವ್ರು.
ಹಾ ಹಾ. ಹೌದು ಹೌದು.
ಗಾಡಿ ಹಂಗೈತಿ ಹಿಂಗೈತೆ ತಿಳ್ಕೊಂಡು ಇರ್ಲಿ ಮಾತಾ.
ಹಾ
ಅದಕ್ಕೆ ಅಂತ ಒಂದು ಸತ್ತುಳು ಶರಣ ಜಗತ್ತಿನಾಗ ಹೆಚ್ಚಿನ ಪವಾಡ ಪುರುಷ, ಹೆಚ್ಚಿನ ಮಹಿಮಾ ಪುರುಷ ಅದಾನ.
ಶಿವಗೌಡ್ರ ಶಿವಗೌಡ್ರ.
ಎಲ್ಲಿ ಸಹಿತ ತಮ್ಮ ಹೆಸರ ಹೈಕೊಳ್ಳಿಲ್ಲ, ತಮ್ಮ ಹೆಸರು ಹೇಳಿಲ್ಲ, ಇದು ನನ್ನಿಂದೇ ಆಯ್ತು ಅಲ್ಲಿಲ್ಲ.
ಹೌದು.
ಇದು ಜೀವ ಭೂಮಿ ಮೇಲೆ ಹುಟ್ಟಾದ ಮಾಳಿಂಗರಾಯನ ಸೇವೆ ಮಾಡ್ಲಕ್ಕ, ಭಕ್ತರ ಸೇವೆ ಮಾಡ್ಲಕ್ಕ ಆ ಮಾಳಿಂಗರಾಯ ಇಟ್ಟಂಗ ಇರೋನದ ನನ್ನ ಈ ಉಸಿರು ಹೋಗುತ್ತ ನಾ ಭಕ್ತರ ಉದ್ಧಾರ ಮಾಡೋದೇ ನನ್ನ ಗುರಿ ಅಂತ ತಿಳ್ಕೊಂಡು ನನ್ನಪ್ಪ ಇನ್ನೂ ಒಂದು ಮಾತು ಹೇಳುವುದದ.
ಏನ್ರಿಪ್ಪ?
ಜಗತ್ತಿನಾಗ ನಮಗೂ ಉದ್ಧಾರ ಮಾಡಿರ್ತಕ್ಕಂಥ ದೇವರ
ಹಾ ಹಾ.
ನಾವು ತುಸು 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 ಪದ ಹಾಡಿ ಆ ಕಡೆ ಈ ಕಡೆ ಪ್ರಚಾರ ಆಗಿದ್ದೇವೆ.
ಏ ಆಡ ಮುಟ್ಲಾರ್ದ ಸೊಪ್ಪಿಲ್ಲ, ಗುಬ್ಬ್ಯಾ ನಿಂಗಣ್ಣ ಸರ್ ತಿರ್ಗಾಡ್ಲಾರ ಊರಿಲ್ಲ.
ಇಲ್ಲ,
ಆದ್ರೂ ಯಾವ ಮೇಳಾಗ ಯಾವ ಮೇಳಾಗ್ರಿ ಸರ್?
ಇರ್ಲಿ ಇರ್ಲಿ ಇರ್ಲಿ,
ಜಾಸ್ತಿ ಹೆಣ್ಮಕ್ಳ ಮೇಳಾಗ ತಿರ್ಗಾಡ್ಯಾರ ನಮ್ ಸರು. ಹಾ ಹಾ.
ಹೆಣ್ಣು ಮಕ್ಕಳ ಮ್ಯಾಲಾರ ಇರ್ಲಿ, ಗಂಡು ಮಕ್ಕಳ ಮ್ಯಾಲಾರ ಇರ್ಲಿ,
ಹೌದು.
ಎಲ್ಲಾ ಮ್ಯಾಳೆನೊಳಗೆ ನಾವು ತಿರುಗಾಡಿ ಕೆಲವೊಂದು ಕೆಲವೊಂದು ಊರು ನೋಡಿದ್ವಿ, ಕೆಲವೊಂದು ಜಾತ್ರೆ ನೋಡಿವಿ, ಕೆಲವೊಂದು ಮಂಟಪ ನೋಡಿವಿ, ಕೆಲವೊಬ್ಬರ ಹಿಂದ ಮಾಸ್ತರ್ಗಳಾಗಿ ಮಾತಾಡ್ಲಾಕ ಹೋಗಿದ್ದೆವು, ಕೆಲವೊಂದು ಊರಾಗ ಕಲಸ್ಲಾಕನು ಹೋಗಿದ್ದೆವು.
ಎಲ್ಲ ಊರ್ ನೋಡ್ರಿ ಬಿಡ್ರಿ ನೀವು. ಹೌದಾ? ಹಾ ಹಾ. ಕಲಸ್ಲಾಕ್ ಹೋಗಿರಿ.
ಕಲಸ್ಲಾಕ ಹೋದಲ್ಲಿ ಎಷ್ಟು ರೊಕ್ಕ ಕೊಟ್ರು, ಮಾತಾಡ್ಲಾಕ ಹೋದಲ್ಲಿ ಎಷ್ಟು ರೊಕ್ಕ ಕೊಟ್ರು ಅನ್ನೋದು ನಿಮಗೂ ಹಾಡಿಕೆಯವ್ರು ನಿಮಗೂ ಗೊತ್ತದ, ನಮ್ಮ ಶಿವರಾಯ್ ಸರ್ಗೂ ಗೊತ್ತದ, ಅವರು
ಹಾ ಹಾ.
ತಿರುಗಾಡದವ್ರೆ.
ನಮಕ್ಕಿಂತಲೂ ನಿಮಗ್ ಬಾಳ ಪೆಟ್ಟದ್ರಿ ಅದ್ರದು.
ಹಾ,
ಹಾ ಹಾ.
ಅದಕ್ಕ ಇವತ್ತು ನಾವು ಮುಗಿಸಲಾರದೆ
ಹಾ. ಏನ್ ಮಾಡ್ಯಾರಪ್ಪ?
ನೀವು ಮುತ್ಯಾನ ಜಾತ್ರೆ ಒಳಗ
ಹಾ ಹಾ.
ಸೇವಾ ಮಾಡ್ತಿರ ತಿಳ್ಕೊಂಡು ಅಡ್ವಾನ್ಸ್ ಒಂದು ತಿಂಗಳ ಹಾಲಾಳ ಮಾಸ್ತರ್ಗೆ ಏಟ್ ಕೊಟ್ರಿ?
ಹೌದು. ಹಾ.
ಹೌದು.
ಲೆಕ್ಕ ತಪ್ಪಿ ಹೋಗದ ತಪ್ಪಿ ಎಣಸುದ ಹಾಲಾರ ಬಿಟ್ಟಿಗೆ.
ಹಾ ಹಾ
ಅದಕ್ಕೆ ಎಲ್ಲೋ ಕಲ್ಲನ ದೇವರು ಮುಳ್ಳಾನ ದೇವರು ಎಲ್ಲೆಲ್ಲೋ ಹೋಗಿ ಹಾಡು ಬಂದೀವಿ.
ಹೌದು.
ನನ್ನ ಅಪ್ಪನ ಸೇವಾ ನಾವು ಇವತ್ತೊಂದು ದಿವಸ ನಮ್ಮದು ಉದ್ಧಾರ ಮಾಡ್ಯಾನ.
ಹಾ ಹಾ
ನಮ್ಮ ಹೆಂಡ್ರು ಮಕ್ಕಳು ನಮ್ಮ ಸಂಸಾರ ಉದ್ಧಾರ ಮಾಡಿ ಅವನ ಹೆಸರು ಹೇಳಿ ಇವತ್ತು ಅನ್ನ ಉಣುತ್ತೀವಪ್ಪ ಅಂತಂದ್ರ,
ಹಾ
ಹಾ ಎಷ್ಟೋ ತಿರುಗಿ ತಿರುಗಿ ತಿರುಗಲಾರ ದಾರಿಯೆಲ್ಲ ತಿರುಗಿ ಈ ದಾರಿಗೆ ಬಂದು ಉದ್ಧಾರ ಆಗಿನಿಪ್ಪ ಅಂತಂದ್ರ
ಹಾ ಹಾ ಹೌದು.
ಪುಕಾಟ ಸೇವಾ ಮಾಡ್ಬೇಕಂತ ತಿಳ್ಕೊಂಡು
ಬಂದಾಡ್ರಿ ಬಂದಿರಪ್ಪ ನೀವು ಎಲ್ಲ ಕಡೆ ತಿರುಗಾಡಿ ತಿರುಗಾಡಿ ಬಂದು
ಮಾಡ್ಬೇಕಂತ ತಿಳ್ಕೊಂಡು ಇಲ್ಲಿ ನಮ್ಮ ಬಸ್ಸುಗೌಡ್ರಂತವ್ರ ಬಲ್ಲಿ ವಿಚಾರ ಮಾಡಿದಾಗ
ಏನ್ ಮಾಡಿದಿರಿಪ್ಪ ಬಸ್ಗೌಡ್ರ ಬಲ್ಲಿ?
ಬಸ್ಸುಗೌಡ್ರಿಗೆ ಮುತ್ಯಾರಿಗೆ ಹೇಳಿದ್ರೆ ಹೆಂಗ್ರಿ ನಿಂಗಣ್ಣ ಮಾಸ್ತರ ಬಂದು ಅವ್ರ ಫ್ರೀ ಸೇವಾ ಮಾಡ್ಬೇಕಲ್ಲಕತ್ತಾರ.
ಫ್ರೀ ಫ್ರೀ ಸರ್ವಿಸ್
ಏ ಹಾ ಬೆಕ್ಕಾದವ್ರು ಮಠದಾಗ ಬೆಕ್ಕಾದಂಗ ಸೇವಾ ಮಾಡಿರ್ಬೇಕಾರೆ ನಮ್ಮ ಮಠದೊಳಗೆ ಬಂದು ಸೇವಾ ಮಾಡ್ತಾರಂದ್ರ ಈಗ ಇವತ್ತು ಬಂಡ್ರ ಕೊಟ್ಟೆವು ಅವ್ರ ಎರಡು ಮ್ಯಾಳಿಗೆ ಎರಡು ದಿವಸ ಬಂದು ಹಾಡಿ ಹೋಲ ತಿಳ್ಕೊಂಡು ಅಡ್ವಾನ್ಸ
ಒಂದು ತಿಂಗಳ ಅಡ್ವಾನ್ಸ್
ವಾ ಒಂದೊಂದು ತಿಂಗಳು ಅಡ್ವಾನ್ಸ್ ಮಂದಿ ಎಲ್ಲಾ ಕಡೆ.
ಏನ್ರಿಪ್ಪ?
ಶಿವರಾಯ ಮಾಸ್ತರ ಫೋನ್ ಹಚ್ಚದಾಗ ನಿಮ್ಗೆ ಎಟ್ರಿ ಹನ್ನೆರಡು ಸಾವಿರ ಹೇಳಿದ್ರೆ ಹನ್ನೊಂದು ಅನ್ನೋದು, ಹನ್ನೊಂದು ಹೇಳಿದ್ರೆ ಹತ್ತು ಅನ್ನೋದು, ಹತ್ತು ಹೇಳಿದ್ರೆ ಒಂಬತ್ತು ಹಿಂಗಂತಿರ್ತಾರೆ ಕಮಿಟಿಯವರು.
ಹೌದು ಹೌದ್ರಿಪ್ಪ, ಉದ್ಧಾರ ಮಾಡ್ತಿರ್ತಾರೆ, ಇಳಿಸ್ತಿರ್ತಾರೆ.
ಹಾ ಮುತ್ತಾರ ನಮಗೆಲ್ಲ ಹೋದಲ್ಲಿ ಇಟ್ಟಿಟ್ಟೆ ಕೊಡ್ತಾರೆ, ಇಟ್ಟೆ ಸಾಕ್ರಿ ಅಂದ್ರೆ ಏ ಅದು ನಮಗೇನು ಗೊತ್ತಿಲ್ಲ, ನಮ್ಮ ಮಠದಾಗ ನಿಮ್ಮ ಸೇವಾ ಮಾಡ್ರ ತಿಳ್ಕೊಂಡು ಅಡ್ವಾನ್ಸ್ ಇವರಿಗೆ ಫಿಫ್ಟಿ.
ಹೌದ್ರಿಪ್ಪ, ತೌಸಂಡ್ ಕೊಟ್ಟಾರ್ರಿಪ್ಪ.
ಹಾ
ಇಂಗ್ಲೀಷ್ನಾಗ ಮಾತಾಡಕತ್ತಾರಲ್ರಿ ರಮೇಶಣ್ಣ ಇವರು.
ಹೆಂಗ್ರಿ ನಾವು ತಹಸೀಲ್ದಾರ್ ಸರ್ ಇದ್ರಿಗೆ ಹಾಡಿಕೆ ಮಾಡ್ತೀವಿ ಅಂದ್ರೆ ನಾವು yes yes no all right ಅನ್ನಬೇಕಾತಿರ್ತದ.
ಇಟ್ಟೆಲ್ಲ ಮಾತಾಡಕತ್ತಾರಲ್ರಿ ಇವರು. ಇವ್ರ ಸರ್ಟಿಫಿಕೇಟ್ ನೋಡ್ರಿ, ಹತ್ತನೇ ಪಾಸ್ ಅದಾರ, ಸೆಕೆಂಡ್ ಇಯರ್ ಫೇಲ್ ಅದಾರ.
ಇರ್ಲಿ. ಅದಕ್ಕೆ ನನ್ನಪ್ಪ ನಾವು ಬೇಡದಕ್ಕಿಂತ ಮುಂಚಿತವಾಗಿ ಇಷ್ಟೆಲ್ಲ ಕೊಟ್ಟಾನ ಅಂದ್ರೆ ನನ್ನಪ್ಪನ ಸೇವಾ ಇವತ್ತೊಂದು ನಿಮಿಷ ಫ್ರೀ ಮಾಡ್ಬೇಕಂತಂದ್ರ
ಏನ್ರಿ ಏನೈತ್ರಿಪ್ಪ ಮುಂದೆ?
ಈ ಒಂದು ಕೂಡಿದ ಸಭಾದೊಳಗ ನಮ್ಮ ಮಠದ ಗುಬ್ಬ್ಯಾಡ ನಿಂಗಣ್ಣ ಮಾಸ್ತರ ಸೇವಾ ಮಾಡ್ತಾನಂದ್ರ
ಹೌದ್ರಿಪ್ಪ, ಮಾಡ್ತಾರಂದ್ರ
ಹಿಂಗೆ ಈ ಮಠದೊಳಗ ಮಾಳಿಂಗರಾಯನ ಸೇವಾ ಮಾಡ್ಲ ತಿಳ್ಕೊಂಡು ಅಪ್ಪ
ಏನ್ ಮಾಡ್ಯಾರ್ರಿಪ್ಪ?
ಅರ್ಧ ತೊಲಿ ಬಂಗಾರವನ್ನ ಹಾಕಿ
ಮೊದಲು ಹಾಕಿರ್ಬೇಕಲ್ರಿಪ್ಪ ನೀವು. ಮೂವತ್ತು ವರ್ಷ ಅಡಿಕೆ ಮಾಡಿರಿ ಹಿಂಗೆ.
ಬೇರೆ ಬೇರೆ ಕಡೆ ಅಗಳ ಹೇಳ್ದೇವಲ್ಲ ನಾವು ಶಿವರಾಯ್ ಸರ್, ನಾವು ಫೋನ್ ಹಚ್ಚಿದಾಗ ಕಮಿಟಿ ಅವರು ನಾವು ಹನ್ನೊಂದು ಹೇಳ್ದೇವು ಅಂದ್ರೆ ಅವ್ರು ಹತ್ತು ಅಂತಿರ್ತಾರೆ, ಹತ್ತು ಹೇಳ್ದೇವು ಅಂದ್ರೆ ಎಂಟು ಅಂತಿರ್ತಾರ.
ಹಾ ಮಾಡಿರಲ್ರಿಪ್ಪ. ಇಲ್ಲ, ನಿಮಗ ನಿಮ್ ಗುಣ ನೋಡಿ ಅವರು ಮಾತಾಡ್ತಿರ್ತಾರ್ರಿ.
ಹಾ ಎಲ್ಲಾ ಕಡೆ ಕಮಿಟಿ ಹಿಂಗದಾವ.
ಹೌದ್ರಿಪ್ಪ.
ಆದ್ರೆ ಇವತ್ತು ನಮ್ಮ ಮಠದೊಳಗೆ ನಿಂಗಣ್ಣ ಮಾಸ್ತರ್ ಬಂದು ಸೇವಾ ಮಾಡ್ತಾನಂದ್ರ
ಏನ್ ಮಾಡಿದ್ರಿಪ್ಪ?
ಅವನಿಗೆ ನಾವು ಅರ್ಧ ತೊಲಿ ಬಂಗಾರ ಹಾಕಿ ಬಟ್ಟಿ ಮಾಡಿ ಗುರುವಿನ ಆಶೀರ್ವಾದ ಮಾಡೋಣ ತಿಳ್ಕೊಂಡು ಇಲ್ಲೆಲ್ಲ ಕೂಡಿ ಸಭದೊಳಗೆ ಮಾಡಿದ್ರು.
ಹೌದ್ ಹೌದ್ರಿಪ್ಪ, ಅರ್ಧ ತೊಲಿ ಬಂಗಾರ ಹಾಕ್ಯಾರ್ರಿಪ್ಪ.
ಅರ್ಧ ಒಂದ್ ತೊಲಿಗೆಟ್ರಿ,
ಈಗ ಒಂದ್ ಲಕ್ಷ ಹತ್ತು ಸಾವಿರ ಅನ್ನದ ರೀ. ಐತೆ ಒಂದು ಇಲ್ಲ ಏಳು ಮ್ಯಾಗೆ ಅದ ರೀ.
ಹಾ ಅರ್ಧ ತೊಲಿಗೆಟ್ಟೈತ್ರಿ
ಐವತ್ತೈದು.
ಐವತ್ತೈದು.
ಹೌದ್ರಿಪ್ಪ.
ಐವತ್ತೈದು ಎಲ್ಲಾರು ಲೆಕ್ಕ ಮಾಡಿ ಹೇಳ್ರಿ, ಏಸು ಭಂಡಾರ ತಿರುಗಾಡಿ ಅರ್ಧ ತೊಲಿ ಬಂಗಾರ ಗಂಟೆ ಗಳಿಸ್ತೀರಿ ಅನ್ನೋದು.
Hello hello hello
ನಾಗೋಣನೇ ಬಹಳ ಮ್ಯಾಲದಾಗ ತಿರ್ಗ್ಯಾನ್ರಿಪ್ಪ, ಅವನಿಗೆ ಕೇಳು ನೀನು.
ಅರ್ಧ ತೊಲಿ ಬಂಗಾರ ಐವತ್ತೈದು ಸಾವಿರ ರೂಪಾಯಿ ನಮಗ್ ಜಮಾ ಆಗ್ಬೇಕಂದ್ರ ಏಸು ಊರ್ ಭಂಡಾರ ಹಾಡ್ದಾಗ
ಹಾ
ಅಟ್ ರೊಕ್ಕ ಜಮಾ ಆಗ್ತದ.
ನಿಮಗೆ ಗೊತ್ತಿರಪ್ಪ ಹಾಡಿಕೆ ಮಾಡ್ದವ್ರದ್ರಿ.
ಈಗ ಅಡ್ವಾನ್ಸ್ ಆ ರೊಕ್ಕ ಕೊಟ್ಟಿದ್ದು ಬೇರೆ,
ಹೌದ್ರಿಪ್ಪ,
ಇದು ಮ್ಯಾಲಿಂದ ಬೇರೆ.
ಹೌದ್ ಹೌದ್ ಹೌದ್ರಿಪ್ಪ,
ಅದಕ್ಕ ಎಷ್ಟೋ ಊರಾಗ ಏನೋ ನೀವು ಬಂದಿದ್ದೆ ಬಾರಕ್ಕೆ ಬಂದು ಈಗ ಹಾಡ್ಲಕತ್ತೀರಿ ಏನ ತಿಳ್ಕೊಂಡು ಹನ್ನೆರಡಕ್ಕೆ ಮುಗಿಸಿದ್ರಂದ್ರ ಸಾವಿರ ಎರಡು ಸಾವಿರ ರೂಪಾಯಿ ಹಿಡ್ಕೋತಾರ, ಹತ್ತು ಸಾವಿರ ರೂಪಾಯಿಗೆ ಮುಗಿಸಿದ್ರಂದ್ರ ಮತ್ ಸಾವಿರ ಎರಡು ಸಾವಿರ ಇಟ್ಕೊಂಡು
ಹೌದ್
ಹೌದು ಹೌದು.
ಎಂಟು ಸಾವಿರ ಕೊಡ್ತಿರ್ತಾರ. ಆದ್ರೆ ಇಲ್ಲಿ ಇವತ್ತಿನ ದಿವಸ ನಮಗ ಕೊಡೋ ರೊಕ್ಕ ಕೊಟ್ಟು ಆಯಾರಿ ಮಾಡಿ ಅರ್ಧ ತೊಲಿ ಬಂಗಾರ ಹಾಕ್ತಾರಂದ್ರ ಅದಕ್ಕಲ್ಲೇ ಹೇಳುದು, ಜಗತ್ತಿನೊಳಗ ಎಲ್ಲಾರು ದೇವ್ರು ಹೇಳಿ ಜಾತ್ರೆ ಮಾಡುದೇ ಬೇರೆ, ನನ್ನಪ್ಪ ಅಮೋಘ ಸಿದ್ಧ ಮುತ್ಯ ದೇವ್ರು ಹೇಳಿ ಜಗತ್ತಿನಾಗ ಜಾತ್ರೆ ಮಾಡುದೇ ಬೇರೆ.
ಹಾ ಹಾ ಹೌದಾ? ಹೌದು.
ಅದಕ್ಕ ಈ ಮಠದೊಳಗೆ ನಾವು ಎಷ್ಟು ಜನ್ಮ ಎತ್ತಿ ಬಂದ ಸೇವಾ ಮಾಡಿದ್ರು ಸಹಿತ
ಹಾ ಹಾ
ಅವನ ಋಣ ಮುಟ್ಸಕ್ ಸಾಧ್ಯ ಆಗೋದಿಲ್ಲ.
ಹೌದು.
ಅದಕ್ಕೆ ನಮ್ಮ ಉಸಿರು ಎಲ್ಲಿ ತನ ಇರ್ತದ ಅಲ್ಲಿವರೆಗೂ ಈ ಮಠದೊಳಗ ನಾವು ಮೈಕ್ನೇ ಹಿಡಿಬೇಕು, ಮೈಕ್ನ್ಯಾಗ ಹಿಡಿದು ಹಾಡಿಕೆನೆ ಮಾಡ್ಬೇಕ.
ಹಾ ಹಾ ಹಾ
ಅದೇ ದೊಡ್ಡ ಸೇವಾ ತಲ್ಲ.
ಹಾ ಹಾ
ಇಲ್ಲಿ ಕಡೆ ಕಸ ಹುಡುಗು ಸೇವಾರೆ ನಮಗ ಭಗವಂತ ಯಾವತ್ತು ನಮ್ಮ ಉಸಿರಿರುವವರೆಗೂ ಆಶೀರ್ವಾದ ನಮಗೆ ಇಳ್ಳತ್ತ ತಿಳ್ಕೊಂಡು ಬೇಡಿ.
ಹಾ ಹಾ ಹೌದು.
ಅದಕ್ಕ ಇಂಥ ಒಂದು ಪುಣ್ಯಾತ್ಮನಿಂದ ಜಗತ್ತಿನೊಳಗ ಎಷ್ಟೋ ಜನ್ಮ ಎಷ್ಟೋ ಕುಟುಂಬ ಉದ್ಧಾರ ಆಗ್ಯಾವ.
ಹೌದು
ಅದಕ್ಕ ಅಂತ ಗುರುವಿನ ಆಶೀರ್ವಾದ ಸದಾವ ಕಾಲ ಯಾರ ನಂಬಿಕೆ ಇಟ್ಟು ಹಂಬಲದಿಂದ ದುಡಿತೀರಿ ಅವರ ಹಿಂಬಾಲ ಅವ ಯಾವತ್ತೂ ಇರ್ತಾನ, ಯಾರಿಗೂ ಅವ ಕೈ ಬಿಡುವುದಿಲ್ಲ.
ಹೌದು ಹೌದ್ರಿ.
ಆದ್ರೆ ಇವ ಕಾಯ್ತಾನ ಅನ್ನುವಂತಹದ್ದು ಖಾತ್ರಿ ನಂಬಿಕೆ ನಿಮ್ಮದು ಅವನ ಮ್ಯಾಲೆ ಇರಬೇಕು.
ಹಾ ಹಾ
ಹೆಂಗಂದ್ರ ಗುರುವಿಂದು ಮತ್ತು ಶಿಷ್ಯನ ಸಂಬಂಧ ಹೆಂಗಿರ್ಬೇಕು ಒಂದು ಮಾತು ಹೇಳಿ ಮುಗಿಸಿ ಬಿಡುದದ. ನಮ್ಮ ಹಾಲಾಳ ಸರ ಹಾಡ್ತಾರ ತಿಳ್ಕೊಂಡು ಬಹಳ ಮಂದಿ ಕೇಳ್ಬೇಕತ್ತದರ. ಏ ಬಿಡು ಆ ಮರ, ನೀ ಏನ್ ಚಂತನ ಹತ್ತದೆ ಅಂದ್ರೆ ನೀರಾಗ ಎಮ್ಮಿ ಬಿಟ್ಟಂಗಲ್ಲೋ ನಿಂಗಣ ಮಾಸ್ತರ ಅನ್ನಂಗ ಆಗಬಾರ್ದು.
ಹೌದು ಹೌದು. ಹೆಣ್ಮಕ್ಳಿಗೆ ಅರ್ಬಿ ಅಂಗಡಿ ಬಿಡಬಾರ್ದು, ನಿಂಗಣ್ಣ ಸರ್ ಕೈಯ ಮೈಕ್ ಸಿಗಬಾರ್ದತ್ತಾರ್ರಿ ಒಳಗ್ ಬವರು.
ಹಾ ಅಲ್ಲ ಸಾಕ್ ಬಿಡುವಪ್ಪ ಅನ್ನೋದಕ್ಕಿಂತ ಮೊದಲೇ ನಾವು ಕುಂದ್ರು ನಮಗೂ ತಿಳಿತದ. ಹಾಲಾಳ ಸರ್ ಹಾಡ ಕೇಳ್ಬೇಕು, ಶಿವರಾಯ ಮಾಸ್ತರ್ ಹಾಡ ಕೇಳ್ಬೇಕು, ಜನ ಗೊತ್ತದ. ಇರ್ಲಿ, ಒಂದು ಮಾತು ಹೇಳಿಕೆರೆ ಈಗ ಹಾಡಿಕೆ ಶುರು ಮಾಡ್ದದ.
ಹಾ ಹಾ ಹೌದು.
ಗುರುವಿಂದು ಮತ್ತು ಶಿಷ್ಯನ ಸಂಬಂಧ ಹೆಂಗ ಇರಬೇಕಪ್ಪ ಅಂತಂದ್ರ
ಹೆಂಗ್ರಿಪ್ಪ?
ಗಂಡ ಹೆಂಡತಿಯ ಸಂಬಂಧ ಹ್ಯಾಂಗ ಸಂಸಾರದೊಳಗಿರ್ತದ ಹಂಗ ಗುರುವಿಂದು ಮತ್ತು ಶಿಷ್ಯನ ಸಂಬಂಧ ಇರಬೇಕು.
ಹಾ ಹಾ ಹೌದು.
ಹ್ಯಾಂಗ ಲಗ್ನ ಆಗಿ ಮದುವೆಯಾಗಿ ಗಂಡನ ಮನೆಗೆ ಹೋಗ್ಬೇಕಾದ್ರೆ ಮೊದಲು ಹೆಣ್ಮಗಳು ಏನ್ ಮಾಡ್ತಾಳ?
ಹಾ ಹಾ
ಅವನು ತೆಕ್ಕಿ ಬೀಳುದು ಕಣ್ಣೀರ್ ಹಾಕುದು, ಅಪ್ಪನ ತೆಕ್ಕಿ ಬೀಳುದು ಕಣ್ಣೀರ್ ಹಾಕುದು, ಅಣ್ಣ ತಮ್ಮರಿಗೆ ಆಗ್ತಂಗಿದ್ರೆ ತೆಕ್ಕಿ ಬೀಳುದು ಕಣ್ಣೀರ್ ಹಾಕೋದು. ಹ್ಯಾಂಗ ಹೋಗಲಿ ಹ್ಯಾಂಗ ಹೋಗಲಿ ಇಟ್ಟು ದಿವಸ ಇಲ್ಲಿದ್ದೆ ತಿಳ್ಕೊಂಡು
ಹಾ ಹಾ ಈಗಿನವ್ರು ಅಳಂಗಿಲ್ಲ ಹೇಳ್ರಿಪ್ಪ.
ಅಡ್ವಾನ್ಸ್ ಎಲ್ಲ ಮಾತಾಡ್ತಿರ್ತಿ
ಈಗ ಯಾರು ಅಳ್ತಾರ್ರಿ? ಸುಳ್ಳೆ ಹೇಳಕತ್ತೀರಿ ನೀವು.
ಅಂದ ಅಂದ ಹಂಗ ಹಿಂಗ ಮಾಡಿ ಕಳಿಸ್ತಾರ.
ಹಾ ಹಾ
ಹೋಗಿ ಎಂಟು ದಿವಸದ ಮೇಲೆ ಮತ್ತೆ ಹೊಳ್ಳಿ ಕರ್ಕೊಂಡ್ ಬರ್ತಾರ.
ಹಾ
ಮೊದಲೇನು ಅಳ್ಕೋತ ಹೋಗಿದ್ದಳಲ್ಲ ಹಂಗ ಅಳುದಿಲ್ಲ.
ಹಾ ಹಾ ಹಾ
ಹೋಲೆ ಬೇಡ ಹೋಲೆ ಬೇಡ ಅನ್ನೋದ್ರಾಗ ಐ ನಮ್ಮ ಮಾಮ ಬಂದ ನನ್ನ ಗಂಡ ಬಂದಾನ ಹೋಗೇಬೇಕಂತ ತಿಳ್ಕೊಂಡು ಬ್ಯಾಗ್ ಹಿಡ್ಕೊಂಡು ಹೋತಾಳ.
ಹೋತಾರಿಪ್ಪ.
ಹೋಗಿ ಹಿಂಗ ಎರಡು ವರ್ಷ ಬೇಡ ಮೂರು ವರ್ಷ ಕಳೆದ್ರಾಗ ಮಗ್ಲಾಗ ಒಂದು ಮರಿ ಹಾಕದ.
ಹಾ
ಅಂದ್ರೆ ಗಂಡಾಲಿ ಹೆಣ್ಣಾಲಿ ಒಂದು ಕೂಸು ಆಗ್ತದ.
ಕೂಸ್ರಿಪ್ಪ.
ಕೂಸು ಆದ್ಮೇಲೆ ಮತ್ತೆ ಕರ್ಕೊಂಡು ಬಂದಿರ್ತಾರೆ ಇವ್ರು ತವ್ರ ಮನೆಯವರು, ಗಂಡನ ಮನೆಯವರು.
ಹಾ ಹಾ
ಎಂಟು ದಿವಸ ಇರ್ಲಿ, ನಾಲ್ಕು ದಿವಸ ಇರ್ಲಿ, ತಿಂಗಳು ಇರ್ಲಿ, ತವ್ರ ಮನೆಯವ್ರು ಹೋಗ ತಲ್ಲಾಕ ಬರೋದಿಲ್ಲ ಹೆಣ್ಣು ಮಕ್ಕಳಿಗೆ.
ಹಾ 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 ಅನ್ನಂಗಿಲ್ರಿಪ್ಪ, ಅನ್ನಂಗಿಲ್ಲ.
ಗಂಡ ಕರಿಲಾಕ ಬಂದಿಲ್ಲ ಗಂಡನ ಮನೆಯವರು, ತವ್ರ ಮನೆಯವರು ಹೋಗಲ್ಲದಿಲ್ಲ.
ಹಾ ಹಾ ತಿಳ್ಕೊಂಡು ಹೋಗ್ಬೇಕ್ರಿ ಅವ್ರ ಹೆಣ್ಮಕ್ಳು.
ಗಂಡನ ಮನೆಗೆ ಹ್ಯಾಂಗ ಹೋಲತ್ತ ಹೊಸದಾಗಿ ಕಣ್ಣೀರ್ ಹಾಕಳಿ ಹೆಣ್ಮಗಳು. ಯಾವಾಗ ಹೊಸದಾಗಿ ಎರಡು ಮೂರು ವರ್ಷ ಕಳೆದ ಮಗಲಾಗ ಒಂದು ಮಗು ಆದ್ಮೇಲೆ ಈಕಿ ಅಂತಾಳ, ಅಯ್ಯವ್ವ ಎಷ್ಟು ದಿವಸ ನಿಮ್ಮ ಮನ್ಯಾಗಿರುದು, ಎಷ್ಟು ದಿವಸ ಇದ್ರು ಒಂದ್ ದಿವಸ ನಮ್ಮ ಮನೆ ನಾವು ಬಿಡ್ಲಾರ್ದೇವ.
ಯಾವಾಗ್ರಿಪ್ಪ? ಹಾ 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 ಹೌದು ಹೌದು.
ನನ್ನ ಗಂಡನ ಸಿಕ್ಕನೆ ಕೆಲಸಕ್ಕೆ ಹೋತಾನ, ಅವನಿಗೆ ರೊಟ್ಟಿ ಮಾಡ್ಬೇಕು, ಒಣಗಿ ಮಾಡ್ಬೇಕು.
ಹಾ ಹಾ
ಅವ ನಾ ಮುಂದೆ ಕೂತು ಉಣಸುತ್ತಾನ, ಇನ್ನೊಬ್ಬರ ಕೈಯಿಂದ ಉಣಾಲ.
ಯಪ್ಪ. ಹಾ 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 ಹೌದು.
ಲಕ್ಷ್ಯ ಇರ್ಲಿ. ಅದಕ್ಕೆ ವಾ ಅವ ಹೊಟ್ಟಿಗೆ ಅನೂಲಿ ಆತನ, ನಾ ಹೋತೀನಿ. ಅಯ್ಯ ನಿನ್ನ ಗಂಡ ಬಂದಿಲ್ಲ, ನಿಮ್ಮ ಮಾವ ಬಂದಿಲ್ಲ, ಯಾರು ಬಂದಿಲ್ಲ.
ಹಾ ಹಾ ನ
ಅಯ್ಯ ಅವ್ರು ಬರ್ಲಿಕ್ಕೆ ಏನಾಯ್ತು, ಎಷ್ಟು ದಿವಸ ಅವ್ರು ಬರ್ಬೇಕು, ನಮ್ಮ ಮನೆಗೆ ನಾವು ಹೋಗೇಬೇಕಲ್ಲ.
ಹಾ ನನ್ ನನ್ನ ಜಂಬಾಟ್ ಬಾಳ ಅದ ಯವ್ವ.
ಹಾ ಜಂಬಟ್ಟ ಬಾಳದ, ಹೊಲ ನೋಡ್ಬೇಕು, ಮನೆ ನೋಡ್ಬೇಕು, ಅದಕ್ಕ ನಾ ಹೋಗ್ಬೇಕ ತಿಳ್ಕೊಂಡು ಹೆಂಗಂತಾಳ, ಒಂದ್ ಎರಡು ಮೂರು ವರ್ಷ ಕಳೆದ ಮಕ್ಕಳಾದ ಮೇಲೆ.
ಹಾ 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 ಅತ್ತಾರ್ರಿಪ್ಪ ಅತ್ತಾರ.
ಅದೇ ರೀತಿಯಾಗಿ ನಿನಗ ಗುರುತಿಲ್ಲಾರ್ದಾಗ ಬೇಕು ಬೇಡ ಈ ಮಟ್ಟಕ್ಕೆ ಬಂದಿದಿ.
ಹಾ ಹಾ ಬಂದಿದೆ.
ಬಂದ ಮ್ಯಾಲ ಗುರುವಿನ ವಿಶ್ವಾಸ ನಿನಗ ತಟ್ಟಿದ ಮ್ಯಾಲ ನೀವು ಒಂದೆರಡು ಮೂರು ಸಾರಿ ನೀವು ಬಂದಿದಿ.
ಹಾ ಹಾ
ಬಂದು ನಿಂದೆಲ್ಲ ಹೈರಾಣ ದೂರಾಗಿ ನಿನ್ನ ಕಂಟಕ್ಕೆಲ್ಲ ಬಯಲಾಗಿ ಕಣ್ಣೀರು ಹೋಗಿ ನಗುಮುಖ ನಿಂದಾಗಿ ಗುರುವಿಂದು ನಿಂದು ಸಂಬಂಧ ಕಲಿತು ಕಲತ ಮೇಲೆ ಹ್ಯಾಂಗ ಹೇಳ್ತಿ ತನ್ನ ತವರು ಮನೆಯನ್ನು ಮರೆತು ಗಂಡನ ಸಂಸಾರ ಬಗ್ಗೆ ವಿಚಾರ ಮಾಡ್ತಾಳ.
ಹೌದು. ಹಾ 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 ಹಾ
ಅದೇ ರೀತಿಯಾಗಿ ನಾವು ಕೂಡ ನಮ್ಮ ಗುರುವಿನ ಬಗ್ಗೆ ನಮಗೆ ಜಗದಲಾಗಿಲ್ಲಾರ್ದಂತಹ ಗುರು ನಮಗೆ ಇಂಥದ್ದು ದೊರಕಿಸಿಕೊಟ್ಟಾನಪ್ಪ ಅಂತಂದ್ರ ಆರು ತಾಸು ಆದಾಗಾದರೂ ಸಹಿತ ನನ್ನ ಗುರುವಿನ ಕಡೆ ನಾವು ಹೋಗಿ ನನ್ನ ಗುರುನಾಥನ ಸೇವಾ ಮಾಡ್ಬೇಕು, ಗುರುನಾಥನ ಭಕ್ತಿ ಮಾಡ್ಬೇಕು, ಗುರುನಾಥನ ಪೌಳ್ಯಾಗ ನಾ ಇದ್ದು ಬರ್ಬೇಕನ್ನುವಂತ ಹಂಬಲ ಯಾರ್ದ ಇರ್ತದ ನೋಡು,
ನಾವು ಹಾ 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 ಹೌದು.
ಅವ್ರಿಗೆ ಅವ ಹಿಂಬಾಲೆ ಇರ್ತಿರ್ತಾನ.
ಹಾ ಹಾ.
ಅದಕ್ಕಲ್ಲೇ ಹೇಳಿದ್ರು, ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ.
ಹೌದು.
ಹಾ, ಲಿಂಗದ ಮೇಲೆ ನಿಷ್ಠೆ ಇರ್ಬೇಕತ್ತ, ಗಂಡನ ಮೇಲೆ ಭಕ್ತಿ ಇರ್ಬೇಕತ್ತ.
ಹಾ ಹಾ.
ಅದಕ್ಕ ಗಂಡನ ಮೇಲೆ ನೀ ಭಕ್ತಿ ಇದ್ದು ಇದ್ದತ್ತೇನಿ, ಹಳಿ ಸೀರೆಯರೇ ಉಟ್ಕೋ, ಹೊಸ ಸೀರೆಯರೇ ಉಟ್ಕೋ, ಹೊಸ ಕುಬಸರೇ ಉಟ್ಕೋ, ಹಳಿ ಕುಬಸರೇ ಉಟ್ಕೋ, ಹೆಂಗಿದ್ರು ಸಹಿತ ನಿನ್ನ ಮ್ಯಾಲೆ ಎಷ್ಟು ಪ್ರೇಮ ಇರ್ಬೇಕು ಅಷ್ಟು ಪ್ರೇಮ ಗಂಡ ಇದ್ದೇ ಇರ್ತಾನ.
ಇಡ್ಬೇಕ್ರಿಪ್ಪ. ಹಾ ಹಾ. ಏನೇ ಉಟ್ಕೋ, ಇರ್ತಾರೆ ಇರ್ತಾರಪ್ಪ.
ಕೆಲವೊಬ್ರು ಇರ್ತಾರ,
ಕೆಲವೊಬ್ರು ಹೆಂಗ್ರಿ?
ಎಂಟು ದಿವಸಕ್ಕೊಮ್ಮೆ ಬ್ಯೂಟಿ ಪಾರ್ಲರ್ ಹೊರಗೆ ಹೋಗಿ ನಾ ಹಂಗಿರ್ಬೇಕು ಹಿಂಗಿರ್ಬೇಕು, ನಾ ಇಂಥ ಸೀರೆನೇ ಉಡ್ಬೇಕು, ಇಂಥದ್ದೇ ಜಂಪರ್ ತೊಡಬೇಕು, ಹಾ ನಾ ಇಂಥ ಬಳಿನೇ ಉಡ್ಬೇಕು, ಇಂಥ ಮ್ಯಾಚಿಂಗದೊಳಗೆ ನಾ ಇರ್ಬೇಕಂತ ತಿಳ್ಕೊಂಡು ಕಲ್ಪನೆ ಮಾಡ್ತಿರ್ತಾರ.
ಹಾ ಹಾ ಹಾ. ಹೌದು ಹೌದು ಹೌದು.
ಎಲ್ತನ ಇದು ಕಲ್ಪನಾ, ಮೈಯಾಗಿನ ರಸ ಇರುತ್ತನ, ಪರಮಾತ್ಮ ಕೊಟ್ಟಂತ ಆವಿಷ್ಯ ಇರುತ್ತನ.
ಎಲ್ತಾನ ಇರ್ಪ ಕಲ್ಪನಾ. ಹಾ ಹಾ. ಇರುತ್ತಾನ.
ನೀ ಮೇಕಪ್ ಹಚ್ಕೊಂಡಾಳ, ಮೇಕಪ್ ಹಚ್ಕೊಂಡು ಭಾಳ ಮೇಕಪ್ ಮಾಡ್ಕೊಂಡ ನೀವು ಭಾಳ ದಿವ್ಸ ಇರ್ಲ ತಿಳ್ಕೊಂಡು ಅವ ಬಿಡವ ಅಲ್ಲ.
ಹಾ ಹಾ.
ಏ ಭಾಳ ಬ್ಯೂಟಿ ಪಾರ್ಲರ್ ಹೋಗಿ ಭಾಳ ಚಲೋ ಅದಾರಪ್ಪ ಇವ್ರು, ನಾಲ್ಕು ದಿವ್ಸ ಇರ್ಲತ್ತು ನಾವು ಬಿಡವಲ್ಲ.
ಹೌದಾ?
ಹಂಗ ಬಂದದ ಹಂಗ ಒಂದ್ ದಿವ್ಸ ಹೋಗುದದ.
ಹಾ ಹಾ.
ಹೋಗೋದ್ರೊಳಗ ಆ ಗುರುನಾಥನ ಸೇವಾ ಮಾಡಿ ನಮ್ಮ ಅಲ್ಲಿರ್ತಕ್ಕಂಥ ಕರ್ಮಾದಿಗಳನ್ನ ಕರೆದು ಕಳೆದು ಅವನ ಪಾದಕ್ಕೆ ಹೊಂದಿ ಭಗವಂತ ಯಾವತ್ತೂ ಸದಾವ ಕಾಲ ನಿನ್ನ ಕರುಣೆ ನಮ್ಮ ಮ್ಯಾಲಿರ್ಲ ತಿಳ್ಕೊಂಡು ದುಡಿಬೇಕಾಗ್ಯದ.
ಏನ್ ಮಾಡ್ಬೇಕು? ಹಾ. ಹೌದು. ಹಾ ಹಾ.
ಅದಕ್ಕೆ ಅಂತ ಒಂದು ಗುರು ಅಮೋಘ ಸಿದ್ಧ ಮುತ್ಯಾನ ಮೇಲೆ ಹೆಂಗ ಗಂಡ ಹೆಂಡನ ಮೇಲೆ ಪ್ರೇಮ ಇರ್ತದ, ಹಂಗ ಗುರು ಶಿಷ್ಯರ ಸಂಬಂಧ ಇತ್ತಪ್ಪ ಅಂತಂದ್ರ
ಹಾ ಹಾ.
ಯಾವತ್ತು ನಮ್ಮ ಕೈ ಬಿಡುದಿಲ್ಲತ್ತ ಹೇಳಿ
ಹೇಳಿ.
ಈಗ.